ಎಲ್ಲಿ ಬಂದ್ರಿ ರಕ್ಷಕ್? ಬನ್ನಿ. ಅಲ್ಲ, ಎಲ್ರೂ ಒಟ್ಟಿಗೆ ಮಾತಾಡ್ಸ್ಬೇಕು ಕ್ರಿಸ್ಪ್ ಆಗಿ.
ಹೆಚ್ಚು ಸಮಯ ತಗೋಬೇಡಿ ಅಂತ ಇಂಡೈರೆಕ್ಟ್ ಆಗಿ ಹೊಡಿತಾ ಇದಾರೆ.
ಎಕ್ಸಾಕ್ಟ್ಲಿ, ನೀವು ಎಷ್ಟು ಅಟೆಂಡ್ ಮಾಡಿಲ್ಲ ಪ್ರೆಸ್ ಮೀಟ್ಸ್.
ಸುಮ್ಮನಿರಿ ಸರ್, ಯಾಕೆ ಹೊಡಿತೀರಾ?
ಬಂದ್ಬಿಡ್ಲಿ. ಮಿಥುನ್ ಸುವರ್ಣ ಅವರು ಹಾಗೆ ಓಕೆ, ಬನ್ನಿ ಬನ್ನಿ ಸರ್, ಬನ್ನಿ, ದಯವಿಟ್ಟು ಬನ್ನಿ.
ಅವಿನಾಶ್, ಅವಿನಾಶ್ ಇದಾರೆ ನೋಡಿ.
ಅವಿನಾಶ್, ಸಾರಿ, ಬನ್ನಿ. ಓಕೆ,
ಪ್ರೀತು.
ಒಂಚೂರು ಆ ಕಡೆನೂ ಒಂದು ಸ್ವಲ್ಪ ಜನ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ.
ಅವ್ರ ಮಧ್ಯದಲ್ಲಿ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾ, ಇಶಾನಿ ಬನ್ನಿ.
ನಾ ಈಶಾನಿ, ಕಮ್ ಕಮ್.
ಎಲ್ಲ ಮಾಡಲ್ ಥರ ಇರ್ತಾರೆ, ಎಲ್ಲ ಮಾಡಲ್ಸ್ ಥರ ಇರ್ತಾರೆ, ಮಾಡಲ್.
ಓಕೆ, ತನಿಷಾ ಅವರಿಂದನೇ ಮಾತು ಶುರು ಮಾಡ್ಬಿಡೋಣ. ಸಾಂಗ್ ನೋಡಿದ್ರಿ, ಅಲ್ಲಿ ಕುತ್ಕೊಂಡು ಕೆಲವೊಂದು ಕ್ವೆಶನ್ಸಿಗೆ ಹುಚ್ಚ ನನಗೆ ಕೇಳಿದ್ರೆ ಆನ್ಸರ್ ಮಾಡ್ತಿದ್ದೆ ಅಂದ್ರೆ ಹೇಳಿ.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. And about song, Eshani, happy birthday first of all. And second thing is that song ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಇದನ್ನ ಯಾರು ಎಕ್ಸ್ಪೀರಿಯನ್ಸ್ ಮಾಡಿರಲ್ವಲ್ಲ, ಅವ್ರಿಗೆ ಇದ್ರ ಅರ್ಥ ಗೊತ್ತಾಗೋದಕ್ಕೆ ಸ್ವಲ್ಪ ಸಮಯ ಹಿಡಿಬಹುದು ಅಂತ ನನ್ಗನ್ಸುತ್ತೆ. ಯಾಕಂತಂದ್ರೆ ಹೆಣ್ಮಕ್ಳಾಗಿ ನಾವೇನ್ ಫೇಸ್ ಮಾಡ್ತೀವಿ, ಈ ಥಿಯೇಟರ್ ನೋಡಿದ್ರೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನಪಿರ್ಬೋದು, ಈ ಥಿಯೇಟರ್ ಅಲ್ಲಿ ಲೈವ್ ಎಕ್ಸ್ಪೀರಿಯನ್ಸ್ ನನಗಾಗಿತ್ತು. ಒಬ್ಬ, I can't say him a reporter, he's a YouTuber. I don't want name. ಅವ್ರನ್ನ ಮತ್ತೆ ಬೆಳೆಸೋದಕ್ಕೆ ನಾನು ಇಷ್ಟಪಡಲ್ಲ, because ಕೆಟ್ಟ ಜಾತಿನ ಯಾವತ್ತೂ ಬೆಳೆಸಬಾರ್ದು ನಾವು. ಸೊ ಅವರು ಇದೇ ಒಂದು ಹಿಂದೆ ಒಂದು ಇಂಟರ್ವ್ಯೂನಲ್ಲಿ ನನ್ನ ಹತ್ರ ಇಷ್ಟ ಬಂದಂಗೆ ಮಾತಾಡಿದ್ರು. ನೀವು ಹೇಳ್ದಾಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಆಯ್ತು ಅದು. I no action later on, ಏನೂ ಆಗ್ಲಿಲ್ಲ ಅದು. ನಮ್ಮ ಒಂದು ಒಪಿನಿಯನ್ ನಾವು ಹೊರಗೆ ಹಾಕ್ಬೇಕು ಅಂತಂದ್ರೆ ಈ ತರದೊಂದು ಸಾಂಗ್ ಮೂಲಕ ಹಾಕ್ಬೋದು ಅಂತ ಇಶಾನಿ ಅವ್ರು ತೋರಿಸ್ಕೊಟ್ಟಿದ್ದಾರೆ. I am really proud of you and the whole team. The song ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಒಂದಷ್ಟು ಇಂಗ್ಲಿಷ್ ಸಾಂಗ್ಸ್ ನ ನಾವೆಲ್ಲರೂ ಕೇಳೇ ಇರ್ತೀವಿ. ಸೊ ಎಷ್ಟು ಜನ ಅದರಲ್ಲಿ ಮೀನಿಂಗ್ ನ ಹುಡುಕಿ ಸಾಂಗ್ ಕೇಳ್ತೀರಾ, ಒಂದ್ಸತಿ ಹೇಳಿ ನೋಡೋಣ. I really wonder, because music ಚೆನ್ನಾಗಿದೆ, ರ್ಯಾಪ್ ಚೆನ್ನಾಗಿದೆ, ಹಿಪ್ ಹಾಪ್ ಚೆನ್ನಾಗಿದೆ, ಇನ್ನೊಂದು ಚೆನ್ನಾಗಿದೆ, ಅವ್ರ ಕಾಸ್ಟ್ಯೂಮ್ ಚೆನ್ನಾಗಿದೆ, ಕಾರ್ಸ್ ನೋಡಿ, ಒಂದಷ್ಟು ಸಾಂಗ್ಸ್ಗಳನ್ನ ನಾವು ಇಷ್ಟಪಡ್ತೀವಿ. I think I love the song that way a lot more, and I am really happy that ನಮಗೆ ಬರುವಂತ ಒಂದು ಕೆಟ್ಟ ಕಮೆಂಟ್ಸ್ಗೆ ಈ ರೀತಿಯಾಗಿ ತಿರುಗೇಟ್ ಕೊಡ್ಬಹುದು ಅಂತ ಇಶಾನಿ ಅವರು ಹಾಗೆ ತಂಡದವರು ತೋರಿಸ್ಕೊಟ್ಟಿದ್ದೀರಾ. I am very glad and very happy because I have faced this. So ನಾನು ಫೇಸ್ ಮಾಡಿರೋದ್ರಿಂದ ಇದು ನನಗೆ ಸ್ವಲ್ಪ ಡೀಪ್ ಆಗಿ ತಾಕ್ತು ಅಂತ ಹೇಳ್ಬಹುದು. So thank you so much, and I wish you and the whole team all the very best. Giri, great job. And ಬೇರೆಯವ್ರ ಹೆಸರುಗಳು ಗೊತ್ತಿಲ್ಲ ನನಗೆ. Congratulations and all the very best. ಇದೇ ರೀತಿಯಾಗಿ ಇನ್ನೊಂದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ ನ ಕೊಡುವಂತಹ ಕಂಟೆಂಟ್ ನ ಕೂಡ ಕ್ರಿಯೇಟ್ ಮಾಡಿ ನೀವು. And I think after seeing this song, I really want to work with you. ನನಗೆ ಒಂದು ಆಲ್ಬಮ್ ಸಾಂಗ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. So I think we are working soon. Yeah, thank you, all the best.
Aishwarya Rangarajan ಅವ್ರು ಬಂದಿದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಪ್ಲೀಸ್ ಕಮ್. ಓಕೆ,
ಎಕ್ಸ್ಪೆಕ್ಟ್ ಮಾಡೋದು ಮೇಡಮ್ ಈ ಥರ ಸಾಂಗು.
ಹಾ.
ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಹಾಗಾದ್ರೆ ಈ ಥರದೊಂದು ಸಾಂಗು?
ಆಕ್ಚುಲಿ ವರ್ಕ್ ನಡೀತಾ ಇದೆ. ಈ ತರ ಅಂತ ಅಲ್ಲ, ಆಲ್ಬಮ್ ಸಾಂಗ್ ಮಾಡಬೇಕು ಅನ್ನೋದು ನನ್ನ ಕ್ರೇಜ್ ಆಗಿತ್ತು from my school days, I must say. ಅದನ್ನ ತುಂಬಾ ಸಲ ಹೇಳ್ಬಿಟ್ಟಿದ್ದೀನಿ ನಾನು. ಬಟ್ ಸಿನಿಮಾ ಸ್ಟಾರ್ಟ್ ಮಾಡಿದ್ರಿಂದ ನನಗೆ ಆಲ್ಬಮ್ ಸಾಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ಲಿಲ್ಲ. ಸೊ ವರ್ಕ್ ನಡೀತಾ ಇದೆ. ಅಗೇನ್ ಶಶಾಂಕ್ ಶೇಷ್ಗಿರಿ ಅವರು ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಜೊತೆ. So I think I wanted Giri. I think I have to talk to my team first and get back to you. I will for sure.
Siri ma'am.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ Eshani, happy birthday, God bless. And album song ಬಗ್ಗೆ ಹೇಳಬೇಕು ಅಂದರೆ, you look beautiful, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಆ್ಯಂಡ್ ಒನ್ ಡೇ ಶೂಟ್ ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ. ಒನ್ ಡೇಲಿ ಇಷ್ಟು ಕೆಲಸ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ತೋರಿಸ್ಕೊಡ್ಬಿಡಿ ಜಾಸ್ತಿ, ನಮಗೆಲ್ಲ ಪೇಮೆಂಟ್ ಬರಬೇಕು. ಒಂದೊಂದು ದಿನಕ್ಕೆ ನೀವು ಸಾಂಗ್ ಮುಗಿಸ್ಬಿಟ್ರೆ ಹೇಗೆ? ಎನಿವೇಸ್, ಬಟ್ ತುಂಬ ಚೆನ್ನಾಗಿ ಮಾಡಿದ್ದೀರಾ, ವೆರಿ ಹ್ಯಾಪಿ. ಪ್ರೊಡ್ಯೂಸರ್ ಆದಲ್ಲ ಅವ್ರಿಗೆ ಇಷ್ಟ ಆಗುತ್ತೆ ಒನ್ ಡೇ. ನಾನಿನ್ನೂ ಆರ್ಟಿಸ್ಟ್ ಆಗಿರೋದ್ರಿಂದ ಒಂದು 2-3 ದಿನ ಮಾಡಿ. ಬಟ್ ತುಂಬ ಚೆನ್ನಾಗಿತ್ತು. ಲಿರಿಕ್ಸ್ ನೀವೇನು ಉತ್ತರ ಕೊಡಬೇಕು, ನೀವು ಹೇಳಿದ್ರಿ, ಒಬ್ಬೊಬ್ಬರು ಒಂದೊಂದು ಥರ ಉತ್ತರ ಕೊಡ್ತಾರೆ. ನಾನಾದರೆ I ignore, ನೀವು ಹೇಳ್ತೀರಾ I ignore you ಅನ್ನೋ ಥರ ನನ್ನ ಒಂದು ಭಾವನೆ. ಅವ್ರದ್ದು ಹಾಡಿನ ಮೂಲಕ ಅವ್ರು ಹೇಳಿದ್ದಾರೆ, ಪ್ರಾಬ್ಲಿ ಅದು ಅವ್ರಿಗೆ ಮುಟ್ಲಿ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ಅದೇನೇ ಇದ್ದರೂ ಕೂಡ ಆ್ಯಸ್ ಅನ್ ಆಲ್ಬಮ್ ಸಾಂಗ್ ತುಂಬ ಚೆನ್ನಾಗಿದೆ ಕನ್ನಡಕ್ಕೆ, ನಿಜವಾಗ್ಲೂ ಅದ್ಭುತವಾಗಿ ಮಾಡಿದ್ದೀರಾ. ಇಡೀ ತಂಡಕ್ಕೆ, the sponsors, producers, director and the whole team, congratulations and I wish you all the very best. ಈ ಒಂದು ಆಲ್ಬಮ್ ಸಾಂಗ್ ತುಂಬ ದೊಡ್ಡದಾಗಿ ದೊಡ್ಡದಾಗಿ ಯಶಸ್ಸನ್ನು ಕಾಣಲಿ ಅಂತ ನಾನು ಮನಸಾರೆ ಹಾರೈಸ್ತೀನಿ. And I wish you all the best, Eshani. And ಒಂದು special day you have launched on your birthday, so ಇದನ್ನು ಹೆಚ್ಚು ಯಶಸ್ಸನ್ನು ಕಾಣಲಿ ಅಂತ ನಾನು ಆಶಿಸ್ತೇನೆ. Okay, all the best, thank you so much.
Aishwarya.
ನಮಸ್ಕಾರ ಎಲ್ಲರಿಗೂ. First of all, happy birthday, Eshani. You look very nice and ನೀವು ವಿಡಿಯೋಲು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಆ್ಯಂಡ್ ಒಂದು ಸಿಂಗರ್ ಆಗಿ I think ಒಂದು ಹಾಡು ಮಾಡೋದು ಎಷ್ಟು ಕಷ್ಟ ಅಂತ ನಂಗೆ ಗೊತ್ತಿದೆ. ಆ್ಯಂಡ್ ಹಾಡನ್ನ ವಿಡಿಯೋ ಮೂಲಕ ಜನಕ್ಕೆ ತೋರಿಸೋದು ಎಷ್ಟು ಕಷ್ಟ ಅಂತ ಗೊತ್ತಿದೆ. ಆ್ಯಂಡ್ ಇವಾಗ ಕನ್ನಡದಲ್ಲಿ ಇಂಡಿಪೆಂಡೆಂಟ್ ಮ್ಯೂಸಿಕ್ ಅನ್ನೋದು it's booming now, and thanks to you guys, because ನೀವು ಒಂದು ಬುನಾದಿ ಹಾಕಿದರೆ ಈಗ ನಮ್ಮ ಕನ್ನಡದ ರ್ಯಾಪರ್ಸ್ ಆಗಿರಲಿ, ಒಂದು ಇಂಡಿಪೆಂಡೆಂಟ್ ಮ್ಯೂಸಿಕ್ನ, ಕನ್ನಡದ ಇಂಡಿಪೆಂಡೆಂಟ್ ಮ್ಯೂಸಿಕ್ನ ಒಂದು ಬೇರೆ ಲೆವೆಲ್ಗೆ ತಗೊಂಡು ಹೋಗ್ತಾ ಇದ್ದಾರೆ. So all the very best. Track sounds amazing. ನಿಮ್ಮ ಕಂಠ ತುಂಬಾನೇ ಚೆನ್ನಾಗಿದೆ ಆ್ಯಂಡ್ ನಿಮ್ಮ ಭಾವನೆಗಳನ್ನ ಈ ಒಂದು ಹಾಡಿನ ಮೂಲಕ ತಿಳಿಸಿದ್ದೀರಾ. ಆ್ಯಂಡ್ I hope ಜನರಿಗೂ ಆ ಭಾವನೆಗಳು ತಲುಪುತ್ತೆ. And congratulations the whole team. It's a very very nice video and thank you independent ಮ್ಯೂಸಿಕ್ಗೆ ಈ ಒಂದು ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ. ಈಗ ನಾವು ಇಂಡಿಪೆಂಡೆಂಟ್ ಮ್ಯೂಸಿಕ್ನ ಬಿಡ್ಬೋದು, we can follow your ದಾರಿ. So thank you so much and all the very best, Eshani.
ನಮಸ್ಕಾರ ಎಲ್ಲರಿಗೂ. ಜಾಸ್ತಿ ಮಾತಾಡೋಣ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ. So happy birthday Eshani. And song ಒಂದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಗಿರಿ ಹಾಗೂ ಎಲ್ಲ ತಂಡಕ್ಕೆ ಈ ಸಾಂಗ್ ಟ್ರೆಂಡಿಂಗಲ್ಲಿ ಓಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Thank you so much. Shravan.
ಎಲ್ರಿಗೂ. And initially, happy birthday, Eshani, and you looking very pretty, <laughs> ಎಲ್ಲರೂ ಹೇಳ್ದಾಗೆ. So talking about the song, first of all, ನಾನು ಶ್ರವಣ್ ರಜಾನಿ ಅಂತ. I am a social media content creator, health and fitness ಬಗ್ಗೆ ಮಾತಾಡ್ತೀನಿ. So primarily, first thing I would like to tell is, ಅವರು ಎಫರ್ಟ್ ಹಾಕಿ ಕನ್ನಡ ಕಲ್ತು, ಅಂದರೆ I know the pain, ಇನ್ನೊಂದು ಲ್ಯಾಂಗ್ವೇಜ್ ಕಲ್ತು ಅದರಲ್ಲೂ ಹಾಡು ಬರೆಯೋದು ಹೇಳೋದು ಅಂದ್ರೆ it's not easy and it is very big thing. It is not easy, primary thing. Second thing is, ಒಂದ್ ದಿನದಲ್ಲಿ ಅವರು ಶೂಟ್ ಮಾಡಿ ಮುಗಿಸಿದ್ರು ಅಂತ ಹೇಳಿದ್ರು. That is like crazy work. Social ಮೀಡಿಯಲ್ಲಿ ಯಾರು ವಿಡಿಯೋ ಮಾಡ್ತಾರೆ, ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾರೆ, ಅವ್ರು ಶೂಟ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಒಂದ್ ದಿನದಲ್ಲಿ with this setup, amazing work, Giri, all of you. ನೀವು ಅಪ್ಲಾಸ್ ಮಾಡಲೇಬೇಕು ಇದಕ್ಕೋಸ್ಕರ, ಪ್ಲೀಸ್, ಟೀಮ್ಗೋಸ್ಕರ. Next thing, talking about the song, social media hate ಬಗ್ಗೆ ಮಾತಾಡುವಾಗ, I believe social media ಬಗ್ಗೆ ಮಾತಾಡ್ತಿದ್ದೀರಲ್ಲ ನೀವು in this. Okay, so social media hate ಅಂತ ಹೇಳುವಾಗ, see, there are two ways to take it, right? When you give an opinion on social media, there are two set of audience. ಯಾರು ನೀವೇನ್ ಹೇಳ್ತೀರಾ ಅದನ್ನ ಒಪ್ತಾರೆ, ಇನ್ನೊಬ್ರು ನೀವೇನ್ ಹೇಳ್ತೀರಾ ಅವ್ರು ನಿಮ್ ಕಾಂಟೆಂಟ್ ನ ಒಪ್ಪಲ್ಲ. ಸೊ ಡೆಫಿನೆಟ್ಲಿ ನೆಗೆಟಿವಿಟಿ, ಹೇಟ್ ಇದ್ದೇ ಇರತ್ತೆ. ವಿತ್ the song ಇವರು ಬ್ಯಾಂಗರ್ ರಿಪ್ಲೈ ಮಾಡಿದ್ದಾರೆ. ಬಟ್ then ನಾನೇನ್ ಹೇಳೋದಂದ್ರೆ, success should be your best revenge, Eshani. You get my point? So when you work on yourself and ನೀವು ಸಕ್ಸಸ್ಫುಲ್ ಆಗ್ತಿರಲ್ಲ, ಆಗ that hits the haters hard. So ಅಷ್ಟೇ. Thank you so much once again. Thank you every.
Thank you, thank you.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತದೆ. ಮೊದಲನೇದಾಗಿ ಈಶಾನಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೇದಾಗಲಿ ಅವ್ರಿಗೆ. ನಂದು ಈಶಾನಿದು ಬಿಗ್ ಬಾಸ್ ಅಂತ ಪರಿಚಯ ಸ್ಟಾರ್ಟ್ ಆಗಿದ್ದು, ಒಂದೊಳ್ಳೆ ಬಾಂಡಿಂಗ್ ಇತ್ತು. ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇದೆ. ಇವಾಗ ಪ್ರೆಸೆಂಟಾಗಿ ಸಾಂಗು ಏನು ಇವಾಗ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರಲ್ಲ, ಈ ಕಮೆಂಟ್ಸ್ ಪಾಸ್ ಆಗೋದಾಗಲಿ ಮತ್ತೊಂದಾಗಲಿ, ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಂಬಾರ್ದು ಫಸ್ಟ್ ಆಫ್ ಆಲ್. ಯಾಕಂದ್ರೆ ನಾನಂತೂ ತಲೆ ಕೆಡ್ಸ್ಕೊಳಲ್ಲ, ಸಖತ್ತಾಗಿ ಎಂಜಾಯ್ ಮಾಡ್ತೀನಿ. ಕಮೆಂಟ್ಸ್ಗಳೆಲ್ಲ ಹಾಕಿದಾಗ ನಾನು ಎಂಜಾಯ್ ಮಾಡ್ಕೊಂಡು ನೀಟಾಗಿ ಅದನ್ನ ನೋಡ್ಕೊಂಡು ಮಜಾ ತಗೊಂತೀನಿ. ಯಾಕಂದ್ರೆ ಅದು ಅಂಥವ್ರನ್ನ ನಾವು ಬಿಡೋಕ್ಕಾಗಲ್ಲ. ಅವಾಗಲೇ ಟೀಮ್ ಅವ್ರು ಹೇಳ್ತಿದ್ರು, ಯಾರು ಬಂದ್ಬಿಟ್ಟು ಒರಿಜಿನಲ್ ಪ್ರೊಫೈಲಿಂದ ಕಮೆಂಟ್ ಹಾಕಲ್ಲ, ಯಾಕಂದ್ರೆ ಅವ್ರಿಗೆ ಇಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತೀನಿ ಯಾವಾಗಲೂ. ಯಾಕಂದ್ರೆ ಡೈರೆಕ್ಟಾಗಿ ಬಂದ್ರಪ್ಪ ಕಮೆಂಟ್ ಹಾಕ್ರಿ, ಖುಷಿನೇ ನಮಗೂ. ಯಾಕಂದ್ರೆ ನಾವು ನಿಮ್ಮನ್ನ ನೋಡಬೇಕು. ಯಾಕಂದ್ರೆ ನೀವು ನಮ್ಮನ್ನ ನೋಡಿ ಕಮೆಂಟ್ ಹಾಕ್ತಿದ್ದೀರ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ನೋಡಿ ಖುಷಿ ಪಡ್ತೀವಿ. ಓಕೆನಪ್ಪ, ಇವನ ಹಿಂಗಿದಾನೆ ಚೆನ್ನಾಗಿದ್ದಾನೆ ಅಂತ ಹೇಳ್ಬೋದು. ನೀವು ಯಾರು ಇಲ್ದಿರ, ಐಡೆಂಟಿಟಿ ಇಲ್ದಿರ, ಏನೂ ಇರಲ್ಲ, 0 followers, 6 followers, 10 followers ಎಷ್ಟೋ ಇರ್ತಾರೆ, ಬಂದ್ಬಿಟ್ಟು ಕಮೆಂಟ್ ಪಾಸ್ ಮಾಡ್ತೀರಾ ಅಲ್ಲಿ.
ಒಬ್ರು ಮನೆ ಇರುತ್ತೆ, ಒಬ್ರು ಫ್ಯಾಮಿಲಿ ಇರುತ್ತೆ, ಅಪ್ಪ ಅಮ್ಮ ಇರ್ತಾರೆ, ಅವರು ನೋಡ್ತಾ ಇರ್ತಾರೆ ಸಾವಿರ ಜನ. ಅವ್ರಿಗೆ ಅಂತ ಪ್ರೀತಿಸೋ ಮನ್ಸ್ಗಳು ಒಂದಷ್ಟು ಜನ ಸಂಪಾದನೆ ಮಾಡಿರ್ತಾರೆ. ನೀವು ಬಂದು ಅಲ್ಲಿ ಕಮೆಂಟ್ ಮಾಡಿದಾಗ ಅದಕ್ಕೆ ಕಮೆಂಟ್ ಇನ್ನೊಬ್ಬ ಬರ್ತಾನೆ, ಏ ಇವನೇನೋ ತಿಂತೀನಿ ಅದನ್ನ ನಾನು ತಿನ್ನೋಣ ಅಂದ್ಬಿಟ್ಟು ವಾಪಸ್ ಕಮೆಂಟ್ ಮಾಡಕ್ ಬರ್ತಾನೆ. ನಾನು ಅದನ್ನ ನನ್ನ ಒಂದು ಕಮೆಂಟ್ ಲಿಸ್ಟ್ ನಾನು ಹೇಳ್ತಿರೋದು, ಅದನ್ನ ಇಶಾನಿದಲ್ಲಿ ನೋಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆಫ್ಟರ್ ಸಮ್ ಸ್ಟೇಜ್ ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗ ಇಲ್ಲ ಏನೋ ಒಂದು ಕಮೆಂಟ್ ಪಾಸ್ ಮಾಡಿದಾಗ ಅದಕ್ಕೆ ಎಷ್ಟೋ ಎಷ್ಟೋ ಕಮೆಂಟ್ಸ್ಗಳು ಬಂದಿತ್ತು, ಅದಕ್ಕೆ ನೆಗೆಟಿವ್ ಸ್ಪ್ರೆಡ್ ಆಗಿತ್ತು, ಅದಕ್ಕೆ ಇನ್ನೊಬ್ರು ಯಾರೋ ಕೌಂಟರ್ ಕೊಟ್ಟಿದ್ರು. ದಯವಿಟ್ಟು ಇದೆಲ್ಲ ಯಾರು ಬೇಡ. ಯಾಕೆ ಅಂತ ಹೇಳಿದ್ರೆ ನಾವು ಒಳ್ಳೆ ರೀತಿಲಿ ಹೋಗ್ತಾ ಇದೀವಿ, ಒಳ್ಳೆ ರೀತಿಲಿ ಹೋಗೋಣ. ಇಲ್ಲ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಇಶಾನಿಗೆ ಒಳ್ಳೇದಾಗ್ಲಿ ಅಂತ. ಇವಾಗ ನಾವೇನಾದ್ರೂ ಮಾಡ್ತೀವಿ ಅಂದ್ರೆ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ನೀವು ಸಪೋರ್ಟ್ ಮಾಡಿ, ಒಳ್ಳೆ ಕಮೆಂಟ್ಸ್ಗಳನ್ನ ಪಾಸ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much once again, happy birthday. Thank you.
Thank you.
First of all ಎಲ್ರಿಗೂ ನಮಸ್ಕಾರ. ಅಂಡ್ ಇಶಾನಿ, ಹುಟ್ಟುಹಬ್ಬದ ಶುಭಾಶಯಗಳು. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ನೀವು. Bigg Boss as a family ಒಂದು ಮಾತು ನನಗೆ ನೆನಪರ್ತಿದೆ. ಸುದೀಪ್ ಸರ್ ಹೇಳ್ತಾ ಇದ್ರು, ಬಿಗ್ ಬಾಸ್ ಮುಗಿದ ನಂತರ ಎಷ್ಟು ಜನ ಒಟ್ಟಿಗೆ ಇರ್ತಾರೆ, ಈವೆಂಟ್ಗೆ ಎಷ್ಟು ಜನ ಒಟ್ಟಿಗೆ ಬರ್ತಾರೆ ಅಂತ ನೋಡ್ಬೇಕು ನನ್ಗೆ ಅಂತ. ಸೊ ಬಟ್ ಇವತ್ತು ಅಟ್ಲೀಸ್ಟ್ ನಾವು ಒಂದು ಐದಾರು ಜನ ಆರ್ ಮೇ ಬಿ ಎವ್ರಿ ಇವೆಂಟ್ಗೆ ಒಂದು 10 to 12 people at least ಯಾವತ್ತೂ ಸೇರ್ತಾ ಇರ್ತೀವಿ. I mean, Siri ma'am ಕೂಡ ಅಗ್ರಿ ಆಗ್ತಾರೆ, ನಿಮ್ ಮದುವೆಗೆ ಬರಕ್ಕಾಗಿಲ್ಲ ಅದು I know, but everybody ಒಂದು ಲುಕ್ ಕೊಟ್ರು ಅವರಲ್ಲಿ. ಬಟ್ ರೀಸನ್ ಕೂಡ ಹೇಳಿದ್ದೀನಿ. ಸೊ ಒಂದು ಫ್ಯಾಮಿಲಿ ಅಂತ ಬಂದಾಗ I think we, no matter what, we might have different perspective, ಒಳಗಡೆ ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಇರ್ಬೋದು. ಬಟ್ ಆಸ್ ಅ ಫ್ಯಾಮಿಲಿ ಬೇರೆ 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 ಬೇರೆ, ಲೈಕ್ ತಮ್ಮ, ತಂಗಿ, ಅಕ್ಕ, ಬೇರೆ ಬೇರೆ ಇದಿರತ್ತೆ, but we will stand for each other. That is what we have done here. ಮತ್ತೆ ಅವರ ಆಲ್ಬಮ್ ಸಾಂಗ್ ನಾನು ನೋಡಿದೆ and very very proud of your work. ತುಂಬಾನೇ ಚೆನ್ನಾಗಿ. ನನ್ಗೆ ಗೊತ್ತು, ಆಫ್ಟರ್ ಬಿಗ್ ಬಾಸ್ ಅವರು ನನ್ನ ಜೊತೆ ಕೆಲವೊಂದು I shared some thoughts with her. ತುಂಬಾ ಅತ್ತಿದ್ದು ಇದೆ. ಅವರು ಹೇಳ್ಕೊಂಡು ನನ್ಗೆ ಏನು ಮಾಡಕ್ ಆಗ್ತಾ ಇಲ್ಲ, ತುಂಬಾನೇ ಟಾರ್ಚರ್ ಆಗ್ತಾ ಇದೆ ಅಂತ. ಅವಾಗ ನಾನು ಒಂದೇ ಮಾತು ಹೇಳಿದ್ದೆ, "Just be silent for a while, have patience, do your work" ಅಂತ. ಸೊ ಅದನ್ನೇ ಮಾಡಿದ್ದಾರೆ. ಬಟ್ ಅವ್ರ expression is through her song, so ಅದನ್ನ ಅವ್ರು ಕೊಟ್ಟಿದ್ದಾರೆ. But as my brother said, Shravan, ಯಾವತ್ತು I think ಕೋಪದ ಕೈಗೆ ಬುದ್ಧಿ ಕೊಡೋಕ್ಕಿಂತ I think end of the day ನಮ್ ವರ್ಕ್ ಅಲ್ಲಿ ನಾವು ತೋರಿಸಿದ್ರೆ I think that is very good. I mean, didn't mean that, but end of the day you will have to get more success and you will get it through your work. So thank you so much. ಇನ್ನು ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆ ತನೀಶ್ ಅವ್ರಿಗೆ ಒಂದು ಹೇಳ್ ಇಷ್ಟಪಡ್ತೀನಿ. ಇಲ್ಲಿ ಆಲ್ಬಮ್ ಸಾಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ ನೀವು. ಕೋಣ ಅಂತೂ ಪ್ರೊಡ್ಯೂಸ್ ಮಾಡಿದೀರಾ. ನಾನು ಎರಡು ಆಲ್ಬಮ್ ಸಾಂಗ್ ಮಾಡಿದೀನಿ. ಸೊ ಆಲ್ರೆಡಿ ಡೈರೆಕ್ಟರ್ ಇದ್ದಾರೆ. ಸೊ ಆಕ್ಟರ್ ಆಗಿ ನನ್ನನ್ನು ತಗೋಬಹುದು ನಿಮಗೆ. Thank you.
ಇಲ್ಲೇನೋ ಕ್ರಾಸ್ ಪ್ರಮೋಷನ್ ನಡೀತಾ ಇದೆ. Okay.
First of all, Ishani, happy birthday. And Giri ಬಗ್ಗೆ ಒಂದು ಮಾತು ಹೇಳಲೇಬೇಕು. ನನ್ನ ಜೊತೆ I think 5 years before ಒಬ್ಬ ಗ್ಲಾಮ್ ಬಾಯ್ ಆಗಿ ಬಂದು ವರ್ಕ್ ಮಾಡೋಕ್ಕೆ ಬಂದ. That day ನನ್ನ ಜೊತೆ ಟ್ರಾವೆಲ್ ಇರಲಿಲ್ಲ ಆತಂದು. ಬಟ್ ಲೇಟರ್ ಆನ್ ಬರ್ತಾ ಬರ್ತಾ ಆತನ ಹಾರ್ಡ್ ವರ್ಕ್ ನೋಡಿದೆ. Today he proved it, man. I am really proud to you because ಇವತ್ತು ಒಂದು ಅದ್ಭುತವಾದ ಹಾಡನ್ನು ಮಾಡಿದ್ಯಾ. ಆ್ಯಂಡ್ ಈಶಾನಿನ ಕರ್ಕೊಂಡು ಆಫೀಸಿಗೆ ಬಂದಿದ್ಯಾ. ಬಂದು ತುಂಬ ಡಿಸ್ಕಷನ್ ಮಾಡಿದ್ವಿ ಹಾಡಿನ ಬಗ್ಗೆ. ಸೊ ಅವತ್ತೇ ಹೇಳಿದ್ದೆ, ಈಶಾನಿ, I think carry ಮಾಡಿ, ಡೆಫಿನೆಟ್ಲಿ ಒನ್ ಡೇ ಅದೆಲ್ಲೋ ಹೋಗುತ್ತೆ ಅಂತ ಹೇಳಿದ್ದೆ. So I think today Venkat sir, ನಿಮ್ಮ ಸಪೋರ್ಟಿಂದ ಇವತ್ತೊಂದು ಬ್ಯೂಟಿಫುಲ್ ಆಲ್ಬಮ್ ಸಾಂಗ್ ಮಾಡಿದ್ದೀರಾ. I think ಈ ಹಾಡು ನನಗೆ ವಿಜುವಲಿ ಬಹಳ ಇಷ್ಟ ಆಯಿತು ಗಿರಿ. ನಾನು ನಿನ್ನ ಬಗ್ಗೆ ಏನೋ ಅಂದ್ಕೊಂಡಿದ್ದೆ. I think ಈಗ ವೆರಿ ಶಾರ್ಟ್ಲಿ ಒಂದು ಸಿನಿಮಾ ಕೂಡ ಮಾಡ್ತಾ ಇದ್ದಾನೆ. I am always with you and definitely media support Giri ಜೊತೆ ಇರಬೇಕು and even Ishani also. And once again congrats sir.
6 ಗಂಟೆ ಪ್ರೆಸ್ ಮೀಟಿಗೆ ಬರ್ತೀರಾ?
ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿ ಅಂತ ಆಶಿಸ್ತೀನಿ. Thank you so much.
ಬರಲ್ವಾ 6 ಗಂಟೆ press meet?
Thank you, thank you. ಎಲ್ರಿಗೂ ಟೀಮ್ ಪರವಾಗಿ ಧನ್ಯವಾದಗಳು ಇಷ್ಟೊತ್ತು ಬಂದು ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡೋದಕ್ಕೆ.
ಒಂದು group photo, group photo.
ಒಂದು ಫೋಟೋ ಆಪರ್ಚುನಿಟಿ.
ನನಗೆ ಬೇಸ್ಮೆಂಟ್, ಕ್ಯಾಮ್ರಾ ಬೇಸ್ಮೆಂಟ್ ಹೋಗ್ಬೇಕು ಬರ್ತಾ.
ಅದಾದ್ಮೇಲೆ ಟೀಮ್ ಅವ್ರು ಮಾತ್ರ, ಸ್ಪಾನ್ಸರ್ಸ್ ಅಂಡ್ ಡೈರೆಕ್ಟರ್, ಪ್ರೊಡ್ಯೂಸರ್ ಮತ್ತೆ ಈಶಾನ್.
ಹ್ಞೂ,
ಹಾಂ ಸರ್, ಬಂದ್ಬಿಡಿ.
ಸ್ಪಾನ್ಸರ್ಸ್ ಒಟ್ಟಿಗೆ
ಅದಕ್ಕೆ ಮಾಡಿದೆ.
Sir, first ಇದೊಂದು ಮಾಡಲ್ಸ್ ಒಂದು ಆಗಲಿ.
ಹಾಂ,
ಸೀರಿಯಸ್ ಸ್ವಲ್ಪ ಬ್ಯಾಕ್.
ಯಾರನ್ನ ಆ?
ಈಶಾನಿ ರಂಗರಾಜ್
ಬನ್ನಿ.
ಸರ್, ಒಂದೇ ನಿಮಿಷ. ಡೈರೆಕ್ಟರ್, ಒಂದು ನಿಮಿಷ.
ಬರೀ ಟೀಮ್ ಬಂದ್ರೆ ಪೇಪರಲ್ಲಿ ಹಾಕ.
ಕ್ಯಾಟ್ವಾಕ್ ಹಾಕ್ಬಿಡ್ಬೋದು ಡೈರೆಕ್ಟರ್, ಪ್ರೊಡ್ಯೂಸರ್ ಮಧ್ಯದಲ್ಲಿ.
ಹೇಳ್ತಾರೆ.
ಹಾಂ, ಬನ್ನಿ ಡೈರೆಕ್ಟರ್, ಪ್ರೊಡ್ಯೂಸರ್.
ಡೈರೆಕ್ಟರ್, ಪ್ರೊಡ್ಯೂಸರ್ ಬನ್ನಿ.
ಶಿಲ್ಪಾ ಅವರು, ಮಾರ್ಟಿನ್ ಅವರು, ಲೀತಲ್ ಅವರು ಬರಬೇಕು ಟೀಮ್.
ಎಲ್ಲಾರು ಅನ್ಸುತ್ತೆ, ಎಲ್ಲಾರು ಅಲ್ಲ? ಟೀಮ್ ಮಾತ್ರನಾ ಎಲ್ಲಾರುನಾ?
ಫಸ್ಟ್ ಎಲ್ಲರೂ, ಆಮೇಲೆ ಟೀಮ್ ಮಾತ್ರ.
ಮೊದ್ಲು ಆಮೇಲೆ
ನೋಡಿ, ಕರ್ಬಿಡಿ
ಕ್ಯೂಟಾಗಿ ಹೇಳ್ತೀರಲ್ಲ.
ಹೌದು ಸರ್, ಬನ್ನಿ ಬನ್ನಿ.
ಸ್ಪಾನ್ಸರರ್ಸ್.
ಅವರು ಟೀಮ್ ಮಾತ್ರ ಅಂತ ಕಾಯ್ತಾ ಇದ್ದಾರೆ ಸರ್.
ಬೇಡ, ಒಟ್ಟಿಗೆ ಆಗಲಿ, ಒಂದ್ಸತಿ ಮುಗಿದೋಗ್ಲಿ.
ಬನ್ನಿ ಬನ್ನಿ. ಹಾ.
ಬನ್ನಿ. ಇನ್ನೊಂದು ತಗೊಂಡು ಮನೋ, ಮನೋ.
ಮಧ್ಯದಲ್ಲಿ ನಿಲ್ಸಿ ಹೇಳ್ತೀನಿ. ಪ್ರೊಡ್ಯೂಸರ್, ಡೈರೆಕ್ಟರ್,
ಸರ್, ನೀವು ಮಧ್ಯೆ ಬನ್ನಿ.
ಈಶಾನಿ ಪಕ್ಕ.
ಹೇಳಿದ್ವಿ.
ನಾನು ಮಾಡ್ತೀನಿ ತಡಿ.
ವೆಂಕಟ್ ಸರ್, ವೆಂಕಟ್ ಸರ್.
ಮಧ್ಯೆ ಬನ್ನಿ, ಡೈರೆಕ್ಟರ್ ಪಕ್ಕ ಬನ್ನಿ.
ಮೂರು ಜನ ಸ್ಪಾನ್ಸರ್.
ಈ ಕಡೆ ಬಿಡೋದು ಅವ್ರನ್ನ.
ಸ್ವಲ್ಪ ಒಳಗಡೆ ನೀವು ಒಳಗಡೆ ಬನ್ನಿ, ನೀವು ಒಳಗಡೆ ಬನ್ನಿ, ಇನ್ನೂ.
ಇಲ್ಲ ಇಲ್ಲ ಇಲ್ಲ.